Audio Jungle. Audio Jungle.
ಸೇವೆಯನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. MRW, VRW, URW ರಾಜ್ಯ ಒಕ್ಕೂಟಕ್ಕೆ, MRW, VRW, URW ರಾಜ್ಯ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. MRW, VRW, URW ಕನಿಷ್ಠ ವೇತನ. MRW, VRW, URW ಕನಿಷ್ಠ ವೇತನ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲೇ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. MRW, VRW, URW ಕನಿಷ್ಠ ವೇತನ.
ಕವರ್ ಮಾಡಿದ್ದಾನೆ ಅದೆಲ್ಲ.
MRW, VRW, URW ಕನಿಷ್ಠ ವೇತನ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕನಿಷ್ಠ ವೇತನ, ಕನಿಷ್ಠ ವೇತನ ಬೇಕೇ ಬೇಕು, ಬೇಕೇ ಬೇಕು. MRW, VRW, URW ಕನಿಷ್ಠ ವೇತನ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. MRW, VRW, URW ರಾಜ್ಯ ಒಕ್ಕೂಟಕ್ಕೆ, MRW, URW, VRW ರಾಜ್ಯ ಒಕ್ಕೂಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಾಯಮಾತಿ, ಕಾಯಮಾತಿ. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. MRW, URW, VRW ಜಿಲ್ಲಾ ಒಕ್ಕೂಟಕ್ಕೆ, MRW, VRW, URW ರಾಜ್ಯ ಒಕ್ಕೂಟಕ್ಕೆ ಬೇಕೇ ಬೇಕು.
ಎಲ್ಲಿವರೆಗೂ ಹೋರಾಟ? ಕಾಯಂ ಮಾತು, ಕಾಯಂ ಮಾತು. ಕನಿಷ್ಠ ವೇತನ, ಕನಿಷ್ಠ ವೇತನ. MRW, VRW, URW ಒಕ್ಕೂಟಕ್ಕೆ, MRW, VRW, URW ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು. MRW, URW, VRW ರಾಜ್ಯ ಒಕ್ಕೂಟಕ್ಕೆ ಬೇಕೇ ಬೇಕು.
ಸ್ನೇಹಿತರೆ, ಇವತ್ತು ನಮ್ಮ ಒಂದು ಹೋರಾಟಕ್ಕೆ ಮನವಿಯನ್ನು ಸ್ವೀಕರಿಸಲು ಬಂದಿರುವಂಥ ಮಾನ್ಯ ಉಪ ವಿಭಾಗಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳಾಗಿರುವಂಥ ಶ್ರೀ ಭಾಸ್ಕರ್ ಸರ್ ಅವರಿಗೆ ಹೃತ್ಪೂರ್ವಕವಾಗಿರುವಂಥ ಸ್ವಾಗತವನ್ನು ಕೋರ್ತಾರೆ. ಸರ್, ಇವತ್ತು ಇಡೀ ರಾಜ್ಯಾದ್ಯಂತ 6,484 ಕಾರ್ಯಕರ್ತರು, ನೌಕರರು ಒಂದು ಕೆಲಸ ಮಾಡ್ತಿದ್ದಾರೆ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿಗಳಲ್ಲಿ ಮತ್ತು ನಗರಸಭೆ, ಪುರಸಭೆಗಳಲ್ಲಿ 17 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. 17 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಚುನಾವಣೆ ಮತ್ತು ಎಲ್ಲ ಭಾಗ್ಯ ಯೋಜನೆಗಳು, ಸರ್ಕಾರದ ವಿವಿಧ ಎಲ್ಲ ಕಾರ್ಯಕ್ರಮಗಳು, ಕೇಂದ್ರ ಸರ್ಕಾರ ಆಗಿರೋದು, ರಾಜ್ಯ ಸರ್ಕಾರ ಆಗಿರೋದು, ಇಷ್ಟೆಲ್ಲ ಯೋಜನೆಗಳನ್ನು ವಿಕಲಚೇತನ ಮನೆ ಬಾಗಿಲಿಗೆ ತಲುಪಿಸೋದಕ್ಕೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ 2019 ಮತ್ತು 20ನೇ ಸಾಲಿನಲ್ಲಿ ಹಾಗೂ 20 ಮತ್ತು 21ನೇ ಸಾಲಿನಲ್ಲಿ ಉತ್ತಮ ರಾಷ್ಟ್ರೀಯ ಪ್ರಶಸ್ತಿ, ನ್ಯಾಷನಲ್ ಪ್ರಶಸ್ತಿಯನ್ನು ಕೂಡ ಈ ಒಂದು ನಮ್ಮ ಇಲಾಖೆಗೆ ಸಂದಿರೋದು ಇಲ್ಲಿ ಉಲ್ಲೇಖನೀಯ. ಹಾಗೆಯೇ ನಾವು 17 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ವಿ. ಯಾವುದೇ ಜೀವನ, ಯಾವುದೇ ಸೇವಾ ಭದ್ರತೆ ಇಲ್ಲ, ಕಾಯಮಾತಿ ಇಲ್ಲ. ಹಾಗಾಗಿ ಹಲವಾರು ಏನು ಕಾರ್ಯಕರ್ತರಿಗೆ ಇವತ್ತು ಮರಣ ಹೊಂದಿದ್ದಾರೆ. ಅವರಿಗೆ ಯಾವುದೇ ರೀತಿಯಲ್ಲಾಗಿರುವಂಥ ಒಂದು ಜೀವನ ಭದ್ರತೆ ಕಲ್ಪಿಸ್ಕೊಡುವಂಥ ಯೋಜನೆ ಇಲ್ಲ. ಆಮೇಲೆ ನಮ್ಮ ಕಾರ್ಯಕರ್ತರು ಸುಮಾರು ಜನ ಇವತ್ತು ರಿಟೈರ್ಡ್ ಆಗಿದ್ದಾರೆ. ಅವ್ರಿಗೆ ಏನು ಬರಿಗೆಯಲ್ಲಿ ಮತ್ತೆ ಭಿಕ್ಷೆ ಬೇಡುವಂಥ ಸ್ಥಿತಿ ಕೂಡ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಾವು ಪ್ರತಿಭಟನೆ ಮಾಡಿದಾಗ ಆ ಸಮಯದಲ್ಲಿ ಹಾಜರಾಗಿ ನೀವೆಲ್ಲ ಕಾರ್ಯಕರ್ತರದ ನಿಮ್ಮ ಬೇಡಿಕೆಗಳ ಬಗ್ಗೆ ನನಗೆ ಸಂಪೂರ್ಣ ಅರಿವಿದೆ. ನಮ್ಮ ಸರ್ಕಾರ ಬಂತು ಅಂತಂದ್ರೆ 24 ಗಂಟೆಗಳಲ್ಲಿ ನಿಮ್ಮನ್ನೆಲ್ಲರನ್ನೂ ಕೂಡ ಕಾಯಮಾತಿ ಮಾಡಬಹುದು ಅಂತೇಳಿ ಭರವಸೆಯನ್ನು ಕೊಟ್ಟಿದ್ರು. ಆದರೆ ಇದುವರೆಗೂ ಕೂಡ ಆಗಿಲ್ಲ. ಈ ನಿಟ್ಟಿನಲ್ಲಿ ನಾವು ಸರ್ಕಾರದ ಗಮನ ಸೆಳಿಬೇಕು ಅಂತ ಹೇಳ್ಬಿಟ್ಟು ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಲವಾರು 17 ವರ್ಷಗಳಿಂದ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ರು ಕೂಡ ನಮ್ಮ ರೋದನ ಅರಣ್ಯ ರೋದನ ಆಗಿದೆ. ಹೀಗಾಗಿ ಎಷ್ಟೋ ಜನ ಕಾರ್ಯಕರ್ತರು ಇವತ್ತು ಮರಣ ಹೊಂದಿದ್ದಾರೆ. ಅವ್ರಿಗೆ ಸೌಜನ್ಯಯುತವಾಗಿ ಕೂಡ ಇಲಾಖೆ ಒಂದು ಭೇಟಿ ಕೊಟ್ಟು ಅವರು ಅಟ್ಲೀಸ್ಟ್ ಒಂದು ಹೂನಾರ ಸಾಂತ್ವನ ಹೇಳುವಂತ ಕಾರ್ಯಕ್ರಮ ಇಲಾಖೆ ಮಾಡ್ತಾ ಇಲ್ಲ. ಮತ್ತೆ ನಮ್ಮ ನೌಕರರು ರಿಟೈರ್ಡ್ ಆಗಿ ಹೋಗಿದ್ದಾರೆ. ಇವತ್ತು ಮುಜರಾಯಿ ಇಲಾಖೆಗಳು, ಬೇರೆ ಬೇರೆ ಇಲಾಖೆಗಳಲ್ಲಿ ನೌಕರರು ರಿಟೈರ್ಡ್ ಆಗೋದ್ರೆ ಅವ್ರಿಗೆ 2 ಲಕ್ಷ ರೂಪಾಯಿ ಒಂದು ಕಾಂಪನ್ಸೇಷನ್ ನಿವೃತ್ತಿ ಇಡುಗಂಟನ್ನು ಕೊಡ್ತಾರೆ. ನಮ್ಮ ನೌಕರರಿಗೆ ಅದು ಕೂಡ ಇಲ್ಲ. ಹೀಗೆ ನಮಗೆ ಯಾವಾಗಲೂ ಕೂಡ ಮಲತಾಯಿ ಧೋರಣೆಯನ್ನ ನೋಡ್ಸ್ಕೊಂಡು ಅನ್ಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಮಾನ್ಯ ಸುಪ್ರೀಂ ಕೋರ್ಟ್ಗಳು, ರಾಜ್ಯ ಹೈಕೋರ್ಟ್ಗಳು ಹಲವಾರು ಪ್ರಕರಣಗಳು ನಾನು ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ. ಹಲವಾರು ಪ್ರಕರಣಗಳಲ್ಲಿ 14 ವರ್ಷ, 10ರಿಂದ 15 ವರ್ಷ ಸೇವೆ ಸಲ್ಲಿಸಿದ್ರು, ನಿರಂತರ ಸೇವೆ ಸಲ್ಲಿಸಿದ್ರು ಅಂತಂದ್ರೆ ಅವ್ರನ್ನ ಕಾಯಮಾತಿ ಮಾಡಬೇಕು. ಯಾವುದೇ ನೌಕರರಾಗಿರ್ಬೋದು, ಅರೆ ನೌಕರರು, ಸರ್ಕಾರ ಏನು ಔಟ್ಸೋರ್ಸ್ ಆಗಿರ್ಬೋದು, ಗುತ್ತಿಗೆ, ಹೊರಗುತ್ತಿಗೆ, ಅಕುಶಲ ಯಾವುದೇ ನೌಕರರಾಗಿರ್ಬೋದು, ಅವ್ರನ್ನ ಕಾಯಮಾತಿ ಮಾಡಬೇಕು ಅಂತ ಮಾನ್ಯ ಸುಪ್ರೀಂ ಕೋರ್ಟ್ಗಳು ಹೇಳಿದೆ. ರಾಜ್ಯ ಹೈಕೋರ್ಟ್ಗಳು ಹಲವಾರು ಪ್ರಕರಣಗಳಲ್ಲಿ ಹೇಳಿದೆ. ಆದ್ರೆ ರಾಜ್ಯ ಸರ್ಕಾರ ಇವತ್ತು ನಿಮ್ಗೆ ಕೊಡ್ತಾ ಇರೋಂಥ ಗೌರವಧನ ಅಲ್ಲಿ ಹೇಳ್ತಾರೆ ಸರ್. ಮೊನ್ನೆ ನಾನು ಮುಖ್ಯಮಂತ್ರಿಗಳಿಗೆ ಮೆಮೊರಂಡಮ್ ಕೊಟ್ಟಾಗ ಅಲ್ಲಿ ಒಂದು ನನಗೆ ಹಿಂಬರ ಕೊಟ್ಟಿದ್ದಾರೆ. ನಿಮಗೆ ಒಂದು ವೇಳೆ ಕಾಯಮಾತಿ ಮಾಡಿದ್ರೆ ಇದೇ ರೀತಿಯಲ್ಲಿ ಆಗಿ ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುವಂತ ನೌಕರರು ಕೂಡ ನಿಮಗೆ ಕಾಯಮಾತಿ ಕೇಳೋದಕ್ಕೆ ಅವಕಾಶ ಇದೆಯಲ್ಲ, ಹಾಗಾಗಿ ಇದನ್ನ ಕೈ ಬಿಟ್ಟಿದೆ ಅಂತ. ಸೊ ಯಾಕೆ ಹೇಳ್ತಾರೆ, 25,000ಕ್ಕೂ ಹೆಚ್ಚು ಒಂದು ಹುದ್ದೆಗಳು ಇವತ್ತು ಬ್ಯಾಕ್ಲಾಗ್ ಹುದ್ದೆಗಳು ವಿಕಲಚೇತನರಿಗಾಗಿ ಸರ್ಕಾರದಲ್ಲಿ ಖಾಲಿ ಇದಾವೆ. ನಾವು ಕೇವಲ 5,900 ಜನ ಮಾತ್ರ ಈಗ ಹಾಲಿ ಕರ್ತವ್ಯ ನಿರ್ವಹಿಸ್ತಾ ಇದೀವಿ. ನಮ್ಮನ್ನೆಲ್ಲರನ್ನೂ ಕೂಡ ಒನ್ ಟೈಮ್ ಸೆಟಲ್ಮೆಂಟ್ ಯೋಜನೆ ಅಡಿಯಲ್ಲಿ ಮಾನವೀಯತೆ ಆಧಾರದ ಮೇಲೆ ನಮ್ಮನ್ನ ಕಾಯಮಾತಿ ಮಾಡಬೇಕು ಅಂತೇಳಿ ನಮ್ಮ ಒನ್ ಲೈನ್ ಅಜೆಂಡಾ ಇದೆ. ಇವತ್ತು ಆ ಕಾರ್ಯಕ್ರಮ ಇದೇನು ಮಾಡಿಲ್ಲ ಅಂತಂದ್ರೆ ಇವತ್ತು ರಾಜ್ಯಾದ್ಯಂತ ರಾಜ್ಯ ಒಕ್ಕೂಟದ ಕಡೆಯಿಂದ ಎಲ್ಲ ರಾಜ್ಯ ಒಕ್ಕೂಟ, ನಮ್ಮ ರಾಜ್ಯ ಒಕ್ಕೂಟದಿಂದ ಎಲ್ಲಾ ಜಿಲ್ಲೆಗಳಲ್ಲೂ ಎಲ್ಲಾ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೆಮೊರಾಂಡಮ್ ಕೊಡ್ತಾ ಇದ್ವಿ. ಅದೇ ರೀತಿಯಲ್ಲಾಗಿ 26ನೇ ತಾರೀಕು ರಾಜ್ಯದ ಎಲ್ಲಾ ವಿಧಾನಸಭಾ ಮಾನ್ಯ ಶಾಸಕರಿಗೆ ನಮ್ಮ ತಾಲೂಕು ಘಟಕಗಳ ಒಕ್ಕೂಟದಿಂದ ಮನವಿಯನ್ನು ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗಳ ಗಮನ ಸೆಳೆಯುವಂತ ಮಾಡ್ತಾ ಇದ್ವಿ. ಡಿಸೆಂಬರ್ 3ನೇ ತಾರೀಕು ನಮ್ದು ವಿಶ್ವ ವಿಕಲಚೇತನರ ದಿನಾಚರಣೆ ಇದೆ, ನಮ್ಮ ಹಬ್ಬ. ಆವತ್ತು ನಮ್ಮ ಬೇಡಿಕೆಗಳ ಬಗ್ಗೆ ಸ್ಪಷ್ಟವಾಗಿರುವಂತಹ ಆದೇಶವನ್ನ ಮಾಡಬೇಕು. ಒಂದು ವೇಳೆ ಮಾಡಿಲ್ಲ ಅಂತಂದ್ರೆ ಅನಿವಾರ್ಯ ಕಾರ್ಯವಾಗಿ ನಾವು ಹೋರಾಟಕ್ಕೆ ಧುಮುಕಬೇಕಾಗ್ತದೆ. 5ನೇ ತಾರೀಕಿಂದ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಹೋರಾಟಕ್ಕೆ ಧುಮುಕಬೇಕಾಗ್ತದೆ ಅಂತೇಳಿ ನಾವು ಈ ಸಮಯದಲ್ಲಿ ಹೇಳ್ತಾ ಇದೀವಿ. ಅದೇ ರೀತಿ ಅಲ್ಲಿಗೆ ನಮ್ಮ ಇವತ್ತು ನೌಕರರನ್ನ ಯಾವುದೇ ಇದಿಲ್ಲದೆ ಮುಲಾಜಿಲ್ಲದೆ ಇವತ್ತು ಏಕಾಏಕಿ ತೆಗೆದಾಕಿರುವಂತ ಪ್ರಕರಣಗಳು, ಹಲವಾರು ಪ್ರಕರಣಗಳು ನಮ್ಮ ಕಣ್ಮುಂದೆ ಇದೆ. ಇವತ್ತು 17 ವರ್ಷ ಸೇವೆ ಸಲ್ಲಿಸ್ಕೊಂಡು ಬಂದ್ರು ಕೂಡ ಅಟ್ಲೀಸ್ಟ್ ಅವನಿಗೆ ಅವನ ಯೋಗಕ್ಷೇಮ ನೋಡಿದಿರಾ, ಒಂದು ಏನೂ ವಿಚಾರಣೆ ಮಾಡಿದಿರಾ, ಅವನಿಗೆ ನೋಟಿಸ್ ಕೂಡ ಕೊಡದಿರಾ ಇವತ್ತು ವಜಾ ಮಾಡಿದ್ದಾರೆ. ಈ ಎಲ್ಲಾ ಧೋರಣೆಗಳನ್ನ ನಾವು ಈ ಒಕ್ಕೂಟ ಖಂಡಿಸ್ತಾ ಇದೀವಿ. ಹಾಗಾಗಿ ಇವತ್ತು ನಮ್ಮ ಒಂದು ಏನು 6 ಬೇಡಿಕೆಗಳಿದ್ದಾವೆ. ಮುಖ್ಯವಾಗಿ ಕಳೆದ 17 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ವಿವಿಧೋದ್ದೇಶ ಗ್ರಾಮೀಣ ನಗರ ಪುನರ್ವಸತಿ ಕಾರ್ಯಕರ್ತರ ಸೇವೆಯನ್ನ ಕಾಯಂಗೊಳಿಸಬೇಕು. ಈ ಸೇವೆ ಕಾಯಂಗೊಳಿಸೋದಕ್ಕೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಸಮಯಾವಕಾಶ ಬೇಕಾಗ್ತದೆ ಅಂತಂದ್ರೆ ಈ ಕೂಡಲೇ ಕನಿಷ್ಠ ವೇತನವನ್ನು ನಮಗೆ ಜಾರಿಗೊಳಿಸಬೇಕು. ವಿಕಲಚೇತನ ಹಾಗೂ ಹಿರಿಯ ನಾಗರಿಕರಿಗೆ ಪ್ರತ್ಯೇಕ ಸಚಿವಾಲಯ ಸ್ಥಾಪಿಸಬೇಕು. ನಾವು ಬಹುದೊಡ್ಡ ಸಂಖ್ಯೆ ನಮ್ಮ ವಿಕಲಚೇತನ ಹಿರಿಯ ನಾಗರಿಕರ ಸಂಖ್ಯೆ ಇದ್ದೀವಿ. ನಾವು ವಿಕಲಚೇತನ 2011 ಜನಗಣತಿ ಪ್ರಕಾರ ನಾವು 13,24,000ಕ್ಕೂ ಹೆಚ್ಚಿನ ಜನ ಇದ್ದೀವಿ. ಅದೇ 2016ರ ಒಂದು ಅಂಗವಿಕಲರ ಕಾಯ್ದೆ ಪ್ರಕಾರ 21 ರೀತಿಯ ಅಂಗವಿಕಲರು ನಾವು ಸೇರಿಸಿದ್ರೆ ನಮ್ಮ ಸಂಖ್ಯೆ 34 ಲಕ್ಷಕ್ಕೂ ಹೆಚ್ಚಿನ ಒಂದು ಸಂಖ್ಯೆ ಆಗ್ತದೆ ವಿಕಲಚೇತನರು ಮಾತ್ರ. ಹಾಗೆಯೇ ಹಿರಿಯ ನಾಗರಿಕರು ಕೂಡ ನಮ್ಮ ಇಲಾಖೆಯಲ್ಲಿ ನಾವು ಸೇವೆ ಕೊಡ್ತಾ ಇರೋದ್ರಿಂದ ಈ ಒಂದು ಇಲಾಖೆಗೆ ಒಂದು ಸಪರೇಟ್ ಆಗಿರುವಂಥ ಸ್ವಾಯತ್ತ ಇಲಾಖೆ ಬೇಕಾಗ್ತದೆ. ಆ ಸ್ವಾಯತ್ತ ಇಲಾಖೆಯನ್ನು ರಚನೆ ಮಾಡಿಕೊಡ್ಬೇಕು. ಹಾಗೆಯೇ MRW, VRW, URW ಅವರಿಗೆ ಈ ಕೂಡಲೇ ಕನಿಷ್ಠ ಏನು ಸೇವಾ ಭದ್ರತೆ ಮಾಡೋದಕ್ಕೆ, ಸೇವೆ ಕಾಯಮಾತಿ ಮಾಡೋದಕ್ಕೆ ಇನ್ನೊಂದು ಅವಕಾಶ, ಇನ್ನೊಂದು ಅಷ್ಟು ದಿನಗಳು ಬೇಕಾಗುತ್ತೆ ಅಂತ ಹಂಗಿದ್ರೆ ಈ ಕೂಡಲೇ ಅದನ್ನ ಕನಿಷ್ಠ ವೇತನಕ್ಕಾಗಿ ಜಾರಿಗೊಳಿಸಬೇಕು. ಹಾಗೆಯೇ MRW, VRW, URW ಅವರಿಗೆ ಸೇವಾ ಭದ್ರತೆಗಳನ್ನು ಕಲ್ಪಿಸ್ಕೊಡ್ಬೇಕು. ಹಾಗೆ ವಿಕಲಚೇತನಗಾಗಿ ಪ್ರತ್ಯೇಕ ಅಭಿವೃದ್ಧಿ ನಿಗಮಗಳನ್ನು ರಚಿಸಿಕೊಡ್ಬೇಕು. ಸರ್ಕಾರದ ವಿವಿಧ ಹಂತಗಳಲ್ಲಿ ನಮ್ಮ ನೌಕರರ ಹಲವಾರು ಬೇಡಿಕೆಗಳು ಇವತ್ತು ಬಾಕಿ ಇದ್ದಾವೆ. ಆ ಬಾಕಿ ಇರುವಂಥ ಎಲ್ಲಾ ಬೇಡಿಕೆಗಳನ್ನ ಈ ಕೂಡಲೇ ತಕ್ಷಣ ಜಾರಿಗೊಳಿಸಬೇಕು ಅಂತೇಳಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ತಮ್ಮ ಮೂಲಕ ಇವತ್ತು ಮನವಿಯನ್ನ ಮಾನ್ಯ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಅಧ್ಯಕ್ಷ, ಇವರು ಉಪಾಧ್ಯಕ್ಷ.